ನಿಮ್ಮ ಅದ್ಭುತ ಪ್ರತಿಕ್ರಿಯೆಗಳಿಗೆ ಧನ್ಯವಾದಗಳು. ಪುನರ್ಮನನ ಹಾಳೆ ಇಪ್ಪತ್ತಾರು, ಅಪವರ್ತಿಸುವಿಕೆ. ಈ ಕೆಳಗೆ ಕೊಡಲಾದ ಸೂಚನೆಯಂತೆ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡಂಕಿಯ ಯಾವುದಾದರೂ ಆರು ಸಮ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಸಮ ಸ್ವಾಭಾವಿಕ ಸಂಖ್ಯೆಗಳು ಎರಡಂಕಿಯದ್ದು ಹತ್ತು, ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ನಾಲ್ಕು. ಮೂರಂಕಿಯ ಯಾವುದಾದರೂ ಐದು ಬೆಸ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ. ಒಂದು ನೂರ ಒಂದು, ಮುನ್ನೂರ ಒಂದು, ಐದು ನೂರ ಐವತ್ತೈದು, ನಾಲ್ಕು ನೂರ ನಲವತ್ತೊಂಬತ್ತು, ಏಳುನೂರ ಎಪ್ಪತ್ತೊಂಬತ್ತು. ಇವು ಬೆಸ ಸಂಖ್ಯೆಗಳಿಗೆ ಉದಾಹರಣೆಗಳಾಗಿವೆ. ಬೆಸ ಸ್ವಾಭಾವಿಕ ಸಂಖ್ಯೆಗಳಿಗೆ odd natural numbers, even natural numbers. ಒಂದರಿಂದ ಇಪ್ಪತ್ತೈದರವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು. ಇವು ಒಂದರಿಂದ ಇಪ್ಪತ್ತೈದರವರೆಗಿನ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಎಂಟರ ಗುಣಕಗಳನ್ನು ಬರೆಯಿರಿ. ಎಂಟರ ಗುಣಕಗಳು ಎಂಟು, ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತೆರಡು, ನಲವತ್ತು, ನಲವತ್ತೆಂಟು, ಐವತ್ತಾರು. ಎಂಟರ ಮಗ್ಗಿಯನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಒಂದು ನೂರ ನಲವತ್ತು ಅನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. ಎರಡು ಏಳೇ ಹದಿನಾ ಎರಡು ಏಳೆ ಹದಿನಾಲ್ಕು, ಎರಡು ಮೂರಲೇ ಎರಡು ಐದಲೇ ಹತ್ತು, ಐದು ಏಳೆ ಮೂವತ್ತೈದು, ಏಳಂದ್ರೆ ಏಳು. ನೂರ ನಲವತ್ತು is equal to ಎರಡು ಇಂಟು ಎರಡು ಇಂಟು ಐದು ಇಂಟು ಏಳು. ಇಲ್ಲಿ ಎರಡು, ಐದು, ಏಳು ಅವಿಭಾಜ್ಯ ಅಪವರ್ತ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಐದು ಸಾವಿರದ ಆರುನೂರ ಇಪ್ಪತ್ತಾರು ಇದನ್ನು ಎರಡರಿಂದ ಭಾಗಿಸೋಣ. ಎರಡು ಎರಡಲೇ ನಾಲ್ಕು, ಎರಡು ಎಂಟ್ಲೆ ಹದಿನಾರು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು. ಈಗ ಎಷ್ಟರಿಂದ ಹೋಗುತ್ತದೆ ನೋಡಿ. ಈ ಸಂಖ್ಯೆಯನ್ನು ಎರಡು ಸಾವಿರದ ಎಂಟುನೂರ ಹದಿಮೂರು, ಇದು ಒಂದು ಅವಿಭಾಜ್ಯ ಸಂಖ್ಯೆಯೇ ಆಗಿದೆ. ಎರಡು ಐದು ಸಾವಿರದ ಆರುನೂರ ಇಪ್ಪತ್ತಾರು is equal to ಎರಡು ಇಂಟು ಎರಡು ಸಾವಿರದ ಎಂಟುನೂರ ಹದಿಮೂರು. ಎರಡು ಸಾವಿರದ ಎಂಟುನೂರ ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ ಎಂದು ತೋರಿಸಲು ನಮಗೆ ಇದು ಈ ವಿಧಾನ ಒಂದು ಅನುಕೂಲವಾಗುತ್ತದೆ. ಇದನ್ನು ಆರರಿಂದ ಭಾಗಿಸಿ. ಆರು ನಾಲ್ಕಲೇ ಇಪ್ಪತ್ನಾಲ್ಕು, ನಾಲ್ಕು ಉಳಿಯುತ್ತದೆ, ನಲವತ್ತೊಂದು. ಆರು ಆರಲೇ ಮೂವತ್ತಾರು, ಐದು ಉಳಿಯುತ್ತದೆ, ಐದು ಆರು ಎಂಟ್ಲೆ ನಲವತ್ತೆಂಟು, ಐದು ಉಳಿಯುತ್ತದೆ. ಯಾವ ಸಂಖ್ಯೆಗಳು six into four sixty eight plus ಐದು, ಒಂದು ವೇಳೆ ಶೇಷ ಐದು ಬಂದರೆ ಅಥವಾ ಒಂದು ಬಂದರೆ ಆರರಿಂದ ಭಾಗಿಸಿದಾಗ ಆ ಸಂಖ್ಯೆಯು ಅವಿಭಾಜ್ಯ ಸಂಖ್ಯೆಯಾಗಿರುತ್ತದೆ. ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಶೇಷ ಐದು ಮತ್ತು ಒಂದು ಬಂದರೆ ಅದು ಅವಿಭಾಜ್ಯ ಸಂಖ್ಯೆಯಾಗಿರುತ್ತದೆ ಆರರಿಂದ ಭಾಗಿಸಿದಾಗ. ನೂರು ಮತ್ತು ಅರವತ್ತು ಸಂಖ್ಯೆಗಳಿಗೆ ಲಸಾಅ ಕಂಡುಹಿಡಿಯಿರಿ. ಇಪ್ಪತ್ತೈದಲೇ ನೂರು, ಇಪ್ಪತ್ತ್ಮೂರಲೇ ಅರವತ್ತು, ಐದು ಒಂದಲೇ ಐದು ಮೂರು, ಮೂರು ಒಂದಲ ಮೂರು. ಆದ್ದರಿಂದ ಲಸಾಅ L C M least common multiple ಲಘುತ್ತಮ ಸಾಮಾನ್ಯ ಅಪವರ್ತನ ಇಪ್ಪತ್ತು ಇಂಟು ಐದು ಇಂಟು ಮೂರು, ಇಪ್ಪತ್ತೈದಲೇ ನೂರು, ನೂರು ಇಂಟು ಮೂರು ಮುನ್ನೂರು. ಹದಿನಾರು, ಇಪ್ಪತ್ನಾಲ್ಕು, ಎಂಬತ್ತಾರರ ಲಸಾಅ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇದನ್ನು ನಾನು ಎರಡರಿಂದ ಭಾಗಿಸುತ್ತೇನೆ. ಎರಡು ಎಂಟ್ಲೆ ಹದಿನಾರು, ಎರಡು ಒಂದ್ಲೆ ಎರಡು ಎರಡ್ಲೆ, ಎರಡು ನಾಲ್ಕಲೆ ಎರಡು ಮೂರಲೆ. ಇಲ್ಲಿ ಎರಡರಿಂದ ಮತ್ತೆ ಭಾಗಿಸೋಣ. ಎರಡು ನಾಲ್ಕಲೆ ಎರಡು ಆರಲೆ ಹನ್ನೆರಡು, ನಲವತ್ತ್ಮೂರು. ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ನಲವತ್ತ್ಮೂರು. ಇಲ್ಲಿ ಎರಡು ಮೂರು ನಲವತ್ತ್ಮೂರು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಲ ಸ ಅ two into two into two into two into three into forty three. Two two za four, four two za eight, eight two za sixteen, sixteen three za forty eight. Forty eight into forty three, forty eight into forty three. ಈಗ ನಾನು forty eight into forty three ಗುಣಿಸಲು ಹೋಮ್ ಪ್ರಯತ್ನ ಮಾಡುತ್ತೇನೆ. Forty eight into forty plus three. ಈಗ ಸೊನ್ನೆ ಒಂದು ಸೊನ್ನೆ, ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಹತ್ತೊಂಬತ್ತು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಕೈಲ ಎರಡು, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು. ಇವುಗಳನ್ನು ಕೂಡಿಸಿದಾಗ ನಾಲ್ಕು ಆರು ಹತ್ತು ಎರಡು, ಎರಡು ಸಾವಿರದ ಅರವತ್ತ್ನಾಲ್ಕು ಆಗುತ್ತದೆ. ಇವುಗಳ ಲಸಾಅ two thousand sixty four, two thousand sixty four. Here we go with the next question. ಕೆಳಗಿನ ಸಂಖ್ಯೆಗಳಿಗೆ ಮಹತ್ತಮ ಸಾಮಾನ್ಯ ಅಪವರ್ತನ ಕಂಡುಹಿಡಿಯಿರಿ. ಇವುಗಳಿಗೆ ಮಹತ್ತಮ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡಿಯಲು ಒಂದು ಭಾಗಾಕಾರ ಕ್ರಿಯೆಯಿಂದ ಕಂಡುಹಿಡಿಯುತ್ತೇನೆ. ಅರವತ್ತೆರಡು ಮತ್ತು ನೂರ ಇಪ್ಪತ್ತು, ಅರವತ್ ನೂರ ಇಪ್ಪತ್ತನ್ನು ಅರವತ್ತೆರಡರಿಂದ ಭಾಗಿಸಿ ನಮಗೆ ಇಲ್ಲಿ ಐವತ್ತೆಂಟು ಉತ್ತರ ಬಹ ಶೇಷ ದೊರಕುತ್ತದೆ. ಈ ಐವತ್ತೆಂಟರಿಂದ ಅರವತ್ತೆರಡನ್ನು ಭಾಗಿಸಿ, ಅರವತ್ತೆರಡನ್ನು ಭಾಗಿಸಿ ಐವತ್ತೆಂಟು ಒಂದಲೇ ಐವತ್ತೆಂಟು, ಇಲ್ಲಿ ಶೇಷ ನಮಗೆ ನಾಲ್ಕು ಉಳಿಯುತ್ತದೆ. ಮತ್ತೆ ಐವತ್ತೆಂಟನ್ನು ನಾಲ್ಕರಿಂದ ಭಾಗಿಸಿ, ನಾಲ್ಕೊಂದಲೇ ನಾಲ್ಕು, ಒಂದು ಉಳಿಯುತ್ತದೆ, ಹದಿನೆಂಟು, ನಾಲ್ಕು ನಾಲ್ಕಲೆ ಹದಿನಾರು, ಎರಡು ಉಳಿಯುತ್ತದೆ, ಶೇಷ ಎರಡು. ಈ ನಾಲ್ಕನ್ನು ಎರಡರಿಂದ ಭಾಗಿಸಿ, ಎರಡೆರಡಲೆ ನಾಲ್ಕು. ಆದ್ದರಿಂದ ಮ ಸ ಅ ನೂರ ಇಪ್ಪತ್ತು ಮತ್ತು ಅರವತ್ತೆರಡರ ಮ ಸ ಅ ಎರಡು ಆಗುತ್ತದೆ. ಮಹತ್ತಮ ಸಾಮಾನ್ಯ ಅಪವರ್ತನ ಎರಡು ಆಗುತ್ತದೆ, ಎರಡು ಆಗುತ್ತದೆ, ನೆನಪಿರಲಿ. ಅದೇ ಥರನಾಗಿ ಎಂಟು ಎಂಟರ ಇದನ್ನು ಒನ್ ಮೋರ್ ಮೆಥಡ್. ಎಂಟರ ಅಪವರ್ತ್ಯಗಳು ಎರಡು ಇಂಟು ಎರಡು ಇಂಟು ಎರಡು, ಹದಿನಾರರ ಅಪವರ್ತ್ಯಗಳು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಇಪ್ಪತ್ನಾಲ್ಕರ ಅಪವರ್ತನಗಳು two into two into two into three. ಇಲ್ಲಿ ಎರಡು ಎಲ್ಲ ಕಡೆ ಎರಡು ಕಾಮನ್ ಇವೆ. ಇಲ್ಲಿ ನೋಡಿ, ಎರಡರ ಅಪವರ್ತನಗಳು ಮೂರು ಇವೆ, ಇಲ್ಲಿ ಎರಡರ ಅಪವರ್ತನಗಳು ನಾಲ್ಕು, ಎರಡರ ಅಪವರ್ತನಗಳು ಮೂರು, ಮೂರು, ಒಂದು. ಇಲ್ಲಿ ಎರಡರ ಹೈಯೆಸ್ಟ್ ತಗೋಬೇಕು ಯಾವಾಗಲೂ ಅಧಿಕ. ಎರಡರ ಅಪವರ್ತನಗಳು ಅಧಿಕ ಎಷ್ಟಿದೆ? ನಾಲ್ಕು ಇದೆ. ಎರಡರ ಅಪವರ್ತಗಳು ನಾಲ್ಕು ಬಾರಿ ಪುನರಾವರ್ತನೆಯಾಗಿದೆ. ಮೂರರ ಅಪವರ್ತನಗಳು ಒಂದೇ ಬಾರಿ ಪುನರಾವರ್ತನೆಯಾಗಿದೆ. ಸಾಮಾನ್ಯ ಅಪವರ್ತನ ಎಲ್ಲದರಲ್ಲೂ ಟೂ ಕ್ಯೂಬ್ ಇದೆ. ಆದ್ದರಿಂದ ಮ ಸ ಅ ಟೂ ಕ್ಯೂಬ್, ಟೂ ಕ್ಯೂಬ್ ಎಂದರೆ ಏಟ್ ಆಗುತ್ತದೆ.
ಮುಂದಿನ ಪ್ರಶ್ನೆ, ಸಾಮಾನ್ಯ ಅಪವರ್ತನವನ್ನು ಹೊರತೆಗೆಯುವ ಮೂಲಕ ಸಂಕ್ಷೇಪಿಸಿ ಎಂದು ಹೇಳಿದ್ದಾರೆ. ಇಲ್ಲಿ five to the power four common ಆಗಿದೆ. Five to the power four ನ್ಯೂಮರೇಟರ್ನಲ್ಲಿ common ಆಗಿದೆ. Five to the power four into five to the power in two plus two cube into five to the power four. ಈ ಫೈವ್ ಟು the power ಫೋರನ್ನು ಹೊರಗೆ ತೆಗೆಯುತ್ತೇನೆ. ಫೈವ್ ಟು the power ಫೋರನ್ನು ಹೊರಗೆ ತೆಗೆದಾಗ five square plus two cube divided by five to the power four into eleven ಆಗುತ್ತದೆ. Five to the power four five to the power four cancel ಆಗುತ್ತದೆ. Five square twenty five, two cube eight divided by eleven. Twenty five plus eight thirty three, thirty three by eleven, eleven one za eleven three za. ಆದ್ದರಿಂದ ಉತ್ತರ ಮೂರು ಆಯಿತು. ಇಲ್ಲಿ two to the power ten, two to the power ಟೆನ್ನನ್ನು ಹೊರಗಡೆ ತೆಗೆಯುತ್ತೇನೆ. ಟು the power ಟೆನ್ನನ್ನು ಹೊರಗಡೆ ತೆಗೆದಾಗ ಇಲ್ಲಿ ಒಂದು ಉಳಿಯುತ್ತದೆ, plus two to the power ten divided by three into two to the power eight. ಈ ಟೂ ಟು the power ಏಟನ್ನು ಮೇಲುಗಡೆ ತಂದಾಗ two to the power ten minus eight ಆಗುತ್ತದೆ. Two to the power ten minus eight that is two, one plus two to the power ten divided by three. Two to the power two ಎಂದರೆ four, four by three bracket one plus two to the power ten. ಅದೇ ಥರನಾಗಿ ಮುಂದಿನ ಪ್ರಶ್ನೆ, a to the power a to the power m into two is two m into a to the power a plus a, ಇಲ್ಲಿ ನೋಡಿ n plus n divided by a to the power two n into a to the power two m. ಈಗ ನಾನು a to the power m two m into a to the power two n divided by a to the power two n into a to the power two m. ಇಲ್ಲಿ ಕ್ಯಾನ್ಸಲ್ ಆಗುತ್ತವೆ. ಆದ್ದರಿಂದ ಸರಿಯಾದ ಉತ್ತರ ಒಂದು ಆಯಿತು.